ಬಾಸ್ ಅಲ್ಲಿ ಆಡುವ ಪ್ರತಿಭೆಗಳೆಲ್ಲರೂ ಕನ್ನಡಿಗರು. ಸೋಷಿಯಲ್ ಮೀಡಿಯಾ ಅದು ಯಾವನು ಕೊಟ್ಬಿಟ್ನೋ ಇವರಿಗೆ ಹಕ್ಕು ಗೊತ್ತಿಲ್ಲ. ಒಂದು ಕೈಯಲ್ಲಿ ಮೊಬೈಲ್ ಇದ್ರೆ ಸಾಕು ಅಂತ ಹೇಳಿ ಯಾರನ್ ಬೇಕಾದ್ರೂ ಟೀಕೆ ಮಾಡಬಹುದು. ಬೆಳಗ್ಗೆ ಆದ್ರೆ ಸಾಯಂಕಾಲ ಆದ್ರೆ ನನ್ನ ನಾಡು, ನನ್ನ ನುಡಿ, ನನ್ನ ಜನ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಅನ್ನೋರ್ನ ಇವ್ರು ಟೀಕೆ ಮಾಡ್ತವೆ. ಇವು ಕನ್ನಡದವು, ದೊಡ್ಡ ಕ್ರಿಮಿನಲ್ಗಳು ಇವರು. ನನ್ನ ಸರ್ವಿಸ್ ಇದೆಯಲ್ಲ, ಕೆಲವರ ಅದು ವಯಸ್ಸಲ್ಲ. ನಾವ್ ಯಾರಿಗೂ ಎದುರಿಲ್ಲ, ಇಂಥ ಟೀಕೆಗಳಿಗೆಲ್ಲ ಸೊಪ್ಪಾಕಿಲ್ಲ ಅಂತ ನಾಯಿ ನರಿಗಳೆಲ್ಲ ನಾರಾಯಣಗೌಡ್ರ ಬಗ್ಗೆ ಮಾತಾಡೋದು ಮೂರ್ಖರ ಪರಮಾವಧಿಗೆ ನನ್ನ ಹತ್ರ ಉತ್ತರ ಇದೆ. ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿಯಾಗುತ್ತೋ ಆ ಪೂಜೆಗಳೆಲ್ಲವೂ ನಮಗೆ ಗೊತ್ತಿರೋದೆ. ಬಿಗ್ ಬಾಸ್ ಅಲ್ಲಿ ಆಡುವ ಪ್ರತಿಭೆಗಳೆಲ್ಲರೂ ಕನ್ನಡಿಗರು, ಕನ್ನಡ ನಾಡಿನ ಮಕ್ಕಳು, ಅದ್ರಲ್ಲಿ ಬೇರೆ ಮಾತಿಲ್ಲ. ಅವರೆಲ್ಲರೂ ಗೆದ್ದು ಬರಲಿ, ಅವರೆಲ್ಲರೂ ಕನ್ನಡಿಗರೇ ಅನ್ನುವ ಪ್ರೀತಿ, ಅಭಿಮಾನ, ಕಾಳಜಿ. ಈಗ ಬಿಗ್ ಬಾಸ್ ಪ್ರಾರಂಭ ಆದಾಗ ಉಟ್ಕೊಂಡಿದ್ದಲ್ಲ. ನನಗೆ ನಲವತ್ತು ಎರಡು ವರ್ಷಗಳ ಹಿಂದೆ ಹದಿನೆಂಟು ವರ್ಷದಲ್ಲಿ ಈ ಚಳುವಳಿಗೆ ಬಂದಲ್ಲ, ಆ ಚಳುವಳಿಗೆ ಬರಕ್ ಕಾರಣವೇ ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನುವ ನಾಡ ಪ್ರೀತಿಯ, ನಾಡಿಗರ ಪ್ರೀತಿಯ, ಭಾಷೆಯ ಪ್ರೀತಿಯ ಆಧಾರದ ಮೇಲೆ ನಾನು ಹದಿನೆಂಟು ವರ್ಷಕ್ಕೆ ಚಳುವಳಿಗೆ ಬಂದವನು. ನನ್ನ ಸರ್ವಿಸ್ ಇದೆಯಲ್ಲ, ಕೆಲವರ ಅದು ವಯಸ್ಸಲ್ಲ ಅಂತ ನಾಯಿ ನರಿಗಳೆಲ್ಲ ನಾರಾಯಣಗೌಡ್ರ ಬಗ್ಗೆ ಮಾತಾಡೋದು, ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಟೀಕೆ ಮಾಡೋದು, ಏನೋ ಖಾರ ಉಪ್ಪು ಹಾಕಿ ಅದನ್ನ ಇನ್ನೊಂದಿಷ್ಟೇನೋ ಬಿಂಬಿಸೋದು, ಇದೆಲ್ಲ ಈ ಮೂರ್ಖರ ಪರಮಾವಧಿಗೆ ನನ್ನ ಹತ್ರ ಉತ್ತರ ಇದೆ. ಅದು ಕಾನೂನಿನ ಮೂಲಕವೂ ಉತ್ತರ ಇದೆ, ಅದನ್ನು ಮೀರಿರೆ ಬೇರೆ ರೀತಿಯ ಉತ್ತರವೂ ಕೊಡ್ಲಿಕ್ಕೆ ನಮ್ಮ ಹತ್ರ ಇದೆ. ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿಯಾಗುತ್ತೋ ಆ ಪೂಜೆಗಳೆಲ್ಲವೂ ನಮಗೆ ಗೊತ್ತಿರೋದೇ. ನಲವತ್ತೆರಡು ನಲವತ್ತು ವರ್ಷಗಳ ಅವಧಿಯಲ್ಲಿ ನಾವ್ ಯಾರಿಗೂ ಎದುರಿಲ್ಲ, ಇಂಥ ಟೀಕೆಗಳಿಗೆಲ್ಲ ಸೊಪ್ಪಾಕಿಲ್ಲ, ಇಂಥ ಟೀಕೆಗಳಿಗೆ ಹಂಜಿಲ್ಲ, ಅಳುಕಿಲ್ಲ. ನಲವತ್ತೆರಡು ನಲವತ್ತು ವರ್ಷಗಳ ಕಾಲ ಇದನ್ನೆಲ್ಲ ನೋಡ್ಕೊಂಡೇ ಬಂದಿದ್ದೀವಿ. ಇವರು ಯಾರು ತಮಿಳರನ್ನ ಟೀಕೆ ಮಾಡಲ್ಲ, ತೆಲುಗರನ್ನ ಟೀಕೆ ಮಾಡಲ್ಲ, ಮಾರ್ವಾಡಿಗಳನ್ನ ಟೀಕೆ ಮಾಡಲ್ಲ, ಗುಜರಾತಿಗಳನ್ನ ಟೀಕೆ ಮಾಡಲ್ಲ. ಇವರು ಟೀಕೆ ಮಾಡೋದು ಯಾರು? ಬೆಳಗ್ಗೆ ಆದ್ರೆ ಸಾಯಂಕಾಲ ಆದ್ರೆ ನನ್ನ ನಾಡು, ನನ್ನ ನುಡಿ, ನನ್ನ ಜನ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಅನ್ನೋರ್ನ ಇವ್ರು ಟೀಕೆ ಮಾಡ್ತವೆ. ಇವು ಕನ್ನಡದವು, ಇವು ಕನ್ನಡದವು ಅಂತ ಹೇಳ್ಕೊತ ಇವರು. ಇವರು ಒಂದು ಇವರ ವಿಚಾರಗಳನ್ನ ಏನಾದ್ರೂ ಗಮನಿಸಿರೆ, ಇವರು ಬ್ಯಾಕ್ಗ್ರೌಂಡ್ ಏನು ಅಂತ ಏನಾದ್ರು ತಿಳ್ಕೊಂಡ್ರೆ, ನೀವು ಈ ನೋಡಿದಿ ನಾನು, ಇವರೆಲ್ಲ ಇದಾರಲ್ಲ, ಇವರೆಲ್ಲ ಇವ್ರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿದ್ದೀನಿ ನಾನು. ದೊಡ್ಡ ಕ್ರಿಮಿನಲ್ಗಳು ಇವರು.
ಯಾರಿಗೂ ವಂಚನೆ, ಮೋಸ, ಇನ್ನೇನೋ ಮಾಡಕ್ಕೋಗಿ ತಗ್ಲಾಕೊಂಡು ಹತ್ತಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳು. ಈ ತರ ವ್ಯಕ್ತಿತ್ವ ಇಟ್ಕೊಂಡಿರೋರು ಸಮಾಜಕ್ಕೆ ಏನ್ ಸಂದೇಶ ಕೊಡಬಲ್ರು ಇವರು? ಏನ್ ಸಂದೇಶ ಕೊಡಬಲ್ರು? ನನ್ನ ನಲವತ್ತು ವರ್ಷದ ಹೋರಾಟದಲ್ಲಿ ನನ್ನ ಸ್ವಂತ ವಿಚಾರಕ್ಕಾಗಿ ನಾನು ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಲ್ಲ, ಹತ್ತಿಲ್ಲ. ಆದ್ರೆ ಈ ಟೀಕೆ ಮಾಡೋರು ಇದಾರಲ್ಲ ಇವರು, ಸೋಷಿಯಲ್ ಮೀಡಿಯಾ, ಅದು ಯಾವನ್ ಕೊಟ್ಬಿಟ್ನೋ ಇವರಿಗೆ ಹಕ್ಕು ಗೊತ್ತಿಲ್ಲ. ಟೀ ಒಂದ್ ಕೈಯಲ್ಲಿ ಮೊಬೈಲ್ ಇದ್ರೆ ಸಾಕು ಅಂತ ಹೇಳಿ ಯಾರನ್ ಬೇಕಾದ್ರೂ ಟೀಕೆ ಮಾಡ್ಬೋದು, ಯಾರನ್ ಬೇಕಾದ್ರೂ ಅವಮಾನ ಮಾಡ್ಬೋದು, ಯಾರು ಯಾರ ಮೇಲೆ ಬೇಕಾದ್ರೂ ಇಲ್ಲ ಸಲ್ಲದ ಮಾತುಗಳನ್ನ ಬರೀಬೋದು, ಪೋಸ್ಟ್ ಹಾಕ್ಬೋದು ಅನ್ನುವ ಕೆಟ್ಟ ಪ್ರವೃತ್ತಿ ಇದೆಯಲ್ಲ, ಇಂಥ ಪಾತಕಿಗಳಿದಾರಲ್ಲ, ಇಂಥ ಪಾತಕಿಗಳನ್ನ ಕಾನೂನಿನ ಒಳಗಡೆ ಸರಿಯಾಗಿ ರಿಪೇರಿ ಮಾಡದೆ ಹೋದ್ರೆ ನಾಳೆ ಭಾರಿ ಒಳ್ಳೆಯ ಜನರು ಬದುಕೋದೇ ಕಷ್ಟ ಆಗುತ್ತೆ.